ನೋಡೋಣ ಇವತ್ತು ಯಾರು ಗೆಲ್ತಾರೆ ಅಂತ. ಏ ಬನ್ನಿ ಇಲ್ಲಿ, ಇವತ್ತು ಹೇಗೋ ರಜೆ ಇದೆ, ನಾವೆಲ್ಲರೂ ಸುತ್ತಾಡಕ್ ಹೋಗೋಣವಾ?
ಹಾ, ಬೆಟ್ಟದ ಮೇಲೆ ಹೋಗೋಣ. ಬೆಟ್ಟದ ಮೇಲೆ ಹೋಗಿ ಕೊಂಡ್ಬಿಟ್ಟು ಕುಪ್ಪಳಿಸೋಣ.
ಹಾ, ನಂಗೆ ಶೀತ ಆಗಿದೆ. ಹಾ, ಮಳೆ ಬಂದ್ರೆ ಜ್ವರ ಬರುತ್ತೆ. ಅಮ್ಮ ಬೇಡ ಅಂದ್ರೆ ಏನ್ ಮಾಡೋದು? ನಾಳೆನು ದೀಪಾವಳಿ ರಜೆ ಇದೆ, ನಿಂಗ್ ಜ್ವರ ಬಂದ್ರೆ ಮಲ್ಕೋ.
ಏ, ಇವನೊಬ್ಬ ಶೀತ ಜ್ವರಕ್ಕೆ ಯಾರಾದ್ರೂ ಎದುರ್ತಾರೆ, ಏನಾಗಲ್ಲ, ಸ್ಟ್ರಾಂಗ್ ಆಗಿರ್ಬೇಕು, ಕಿವಿ ಕತ್ತಿ ಹಿಡ್ಕೋಬೇಕಂದ್ರೆ.
ಈಗೇನು ನೀನ್ ಬರ್ತೀಯಾ ಇಲ್ವಾ? ನೀನ್ ಬರಲ್ಲ ಅಂದ್ರೆ ನಾವಿಬ್ರು ಹೋಗ್ ಬರ್ತೀವಿ. ಅಲ್ಲಿ ನೋಡು, ಹನುಮಗಿರಿ ಬೆಟ್ಟ ಕಾಣಿಸ್ತಾ ಇದೆ. ಇಲ್ಲಿಂದ ಹನುಮಗಿರಿ ಬೆಟ್ಟಕ್ಕೆ ವಾಕಬಲ್ ಡಿಸ್ಟೆನ್ಸ್ ಕಣೋ.
ಹಾ, ಸೈಕಲ್ ತಗೊಂಡು ಹೋಗೋಣವಾ? ನಿಂಗೆ ಸೈಕಲ್ ಬರುತ್ತೆ ತಾನೆ? ಇವಳ ಹತ್ರನೂ ಸೈಕಲ್ ಐತೆ.
ಹಾ, ಸೈಕಲ್ ಅಲ್ಲ, ಅಲ್ಲೆಲ್ಲ ಜಲಕಗಳಿರತ್ತೆ. ಹೆಂಗೆ ಸೈಕಲ್ ಹೆಂಗೆ ಹತ್ತದ್ದು?
ನನ್ ಕೈಯಲ್ಲಿ ಆಗಲ್ಲ ಅಪ್ಪ, ಬೇಕಂದ್ರೆ ನಡ್ಕೊಂಡು ಹೋಗೋಣ, ಮನೆಯಲ್ಲಿ ಹೇಳೋದ್ ಬೇಡ.
ಅದೇಗಾಗುತ್ತೆ, ಮನೇಲಿ ಹುಡುಕಿದ್ರೆ ಕಷ್ಟ. ಸರಿ, ನಾನು ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರ್ತೀನಿ, ನೀವು ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬನ್ನಿ.
ಹೌದು, ಮನೇಲಿ ಹೇಳಿದ್ರೆ ಬೇಡ ಅಂತಾರೆ, ನಾವು ಬರ್ತೀವಿ ಅಂತಾರೆ. ಮನೆಯವ್ರು ನಮ್ಮನ್ನ ಎಲ್ಲಿಗೂ ಹೋಗದ್ ಬಿಡಲ್ಲ.
ಹಾ ಬೇಡಪ್ಪ, ನನಗೆ ಈ ಡ್ರೆಸ್ ಚುಚ್ಚುತ್ತೆ, ನಾನು ಮನೆಗೆ ಹೋಗಿ ಪ್ಯಾಂಟು ಶರ್ಟ್ ಹಾಕೊಂಡ್ ಬರ್ತೀನಿ, ನೀವಿಬ್ರು ಇಲ್ಲೇ ಇರಿ.
ನೀನಲ್ಲಿ ಹೋಗಿ ಸರ್ಕಸ್ ಮಾಡ್ಬೇಕಾ? ನೀವಿಬ್ರು ಹೀಗೆ ಮಾತಾಡ್ತಿದ್ರೆ ಲೇಟ್ ಆಗತ್ತೆ, ಆಮೇಲೆ ಬಿಸಿಲೂನು ಬರುತ್ತೆ, ಹೋಗಕ್ಕಾಗಲ್ಲ. ಇದ್ರಲ್ಲೇ ಬಾ, ಚೆನ್ನಾಗಿದೆ. ಅಯ್ಯೋ, ನೀವೇ ಕೋಪ ಮಾಡ್ಕೊಂಡ್ರೆ ಹೇಗೆ? ಖುಷಿಯಾಗಿ ಬರ್ಬೇಕು.
ಇಲ್ಲ ಅಂದ್ರೆ ಒಂದು ಕೆಲಸ ಮಾಡೋಣ, ನಾಳೆ ರಜೆ ಇದೆ ಅಲ್ವಾ,
ನಾಳೆ ಹೋಗೋಣ.
ಸರಿ, ನಾಳೆ ಬೆಳಗ್ಗೆನೆ ಎದ್ದು ಹೋಗೋಣ. ಬೇಗ ಬೇಗ ಊಟ ಮಾಡಿ ಮಲ್ಕೊಳ್ಳಿ. ಬೇಕಾದ್ರೆ ಭಾಗ್ಯಕ್ಕನು ಕರ್ಕೊಂಡು ಹೋಗೋಣ.
ಹ್ಞೂ, ನಾವ್ ನಾವೇ ಹೋದ್ರೆ ಪೊಲೀಸ್ ಸಿಕ್ಕಿದ್ರೆ ಬೈತಾರೆ. ಭಾವನಾಕನ್ನು ಕರ್ಕೊಂಡು ಹೋಗೋಣ. ನಮ್ಮ ಅರ್ಜುನ್ ಅಂತ ಇದ್ದಾನೆ, ಅವನನ್ನು ಕರ್ಕೊಂಡು ಹೋಗೋಣ. ಓ, ಅರ್ಜುನ್ ಅಣ್ಣನ? ಹ್ಮ್ ಹ್ಮ್ ಅವ್ನ್ ಬಂದ್ರೆ ಫೋಟೋ ವಿಡಿಯೋ ಎಲ್ಲ ತೆಗಿತಾನೆ.
ನಾವು ಬೆಟ್ಟದ ಮೇಲೆ ಹೋಗಿ ರೀಲ್ಸ್ ಮಾಡೋಣ. ನೀವು ಒಳ್ಳೊಳ್ಳೆ ಬಟ್ಟೆ ಹಾಕೊಂಬನ್ನಿ. ಹಾ, ಒಳ್ಳೆ ಇದೆ, ಚೆನ್ನಾಗಿ ರೀಲ್ಸ್ ಮಾಡಿ ಹಾಕೋಣ.
ಸರಿ, ಬೇಗ ಮನೆಗೆ ಹೋಗಿ ಹಬ್ಬ ಮಾಡೋಣ, ನಡೀರಿ.
ನೀನ್ ನೋಡ್ತಾ ಇರೋ. ಏ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ ಅಂತ ಕರಿ.
ಏ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ.
ಬನ್ನಿ ಇಲ್ಲಿ ಕುತ್ಕೊಳ್ಳಿ.
ಏ ಬನ್ನಿ ಇಲ್ಲಿ ಕೂತ್ಕೊಳ್ಳಿ.
ಅಥವಾ ಬನ್ನಿ ಇಲ್ಲಿ ಕುತ್ಕೊಳ್ಳಿ ಅನ್ಬೇಡ. ಹೇ ಅಂತ ಆಟ ಆಡ್ತೀನಿ ಹೇಳ್ತೀನಿ, ಮಾನಿಟರ್ ಮಾಡಿಬ್ರು. ಏ ನೀನು ಏ ಹಾ ರೆಡಿ ರೆಡಿ, ಯಾರು ಫಸ್ಟ್ ಯಾರು ಫಸ್ಟ್ ನೋಡ್ತೀನಿ.
ಯಾರ್ ಫಸ್ಟ್ ನೋಡೋಣ?
ಜೋರು ಜೋರು.
ಏ ಯಾರ್ ಫಸ್ಟ್ ನೋಡೋಣ?
ಇಲ್ಲ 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 ಇಲ್ಲ. ಇದು ಆಮೇಲೆ ಈಗ ಕೇಳು, ನಾಳೆ ರಜೆ ಇದೆ, ಇವತ್ತು ರಜೆ ಇದೆ.
ಇವತ್ತು ಹೇಗೋ ರಜೆ ಇದೆ, ನಾವೆಲ್ಲ ಸುತ್ತಾಡಕ್ ಹೋಗೋಣ.
ನೀವ್ ಹಂಗೆ ನೋಡ್ತಾ ಇರಿ ಇಬ್ರು ಇಟ್ಕೊಂಡು. ಹಾ ಅಷ್ಟೇ ನೋಡ್ತಾ ಇರಿ ಅಷ್ಟೇ. ಅವ್ರು ಸ್ವಲ್ಪ ಇದು ಮಾಡಿ. ಹಾ ರೆಡಿ ರೆಡಿ, ಯಾರು ಯಾರು ಗೆಲ್ತಾರೆ ನೋಡೋಣ ನೋಡೋಣ. ಆಮೇಲೆ ಹಂಗ್ ಮಾಡಿ. ಹಾ ನಾಳೆ ಇವತ್ತು ಹೇಗೂ ರಜೆ ಸುತ್ತಾಡಕ್ ಹೋಗೋಣ ಅದು.
ಕುಣಿದು
ಹಿಡ್ಕೊ ಹಿಡ್ಕೊ.
ಕುಣಿದು
ಕುಣಿದು ಕುಪ್ಪಳ್ಸೋಣ.
ಹಾ ಹಾ, ಬೆಟ್ಟ ಹಿಂಗೆ. ಹಾ, ಬೆಟ್ಟದ ಮೇಲೆ ಹೋಗಿ ಜೋರಾಗಿ ಕುಣಿದು ಕುಪ್ಪಳಿಸೋಣ.
ಹಾ, ಬೆಟ್ಟದ ಮೇಲೆ ಹೋಗಿ ಜೋರಾಗಿ ಕುಣಿದು ಕುಂಟೋಡ್ಸೋಣ.
ಕುಪ್ಪಳಿಸೋಣ, ಕುಪ್ಪಳಿಸೋಣ.
ಕುಪ್ಪಳ್ಸೋಣ, ಕುಪ್ಪಳ್ಸೋಣ.
ಹಾ, ಹ್ಞೂ, ಹೋಗ. ನನಗೆ ಕೈ ಬಿಡಿಸಿ. ಹಾ, ನಂಗೆ ಶೀತ ಆಗಿದೆ. ಹಾ ಹಾ, ನಂಗೆ ಶೀತ ಆಗಿದೆ, ಕೈ ಬಿಡಿಸು.
ಹಾ, ನಂಗೆ ಶೀತ ಆಗಿದೆ.
ಅವಳಿಗೆ. ಹಾ, ನಂಗೆ ಶೀತ ಆಗಿದೆ.
ಹಾ, ನಂಗೆ ಶೀತ ಆಗಿದೆ.
ಹಾ, ಅಷ್ಟೇ, ರೆಡಿ.
ಹಾ, ನಂಗೆ ಶೀತ ಆಗಿದೆ.
ಕರೆಕ್ಟ್. ನೀನ್ ಎಲ್ಲೆಲ್ಲೂ ನೋಡ್ಬಾರ್ದು, ಕಣ್ಣು ನೋಡೋದನ್ ಕಲಿ ಫಸ್ಟ್. ಹಾ, ನಂಗೆ ಶೀತ ಆಗಿದೆ.
ಹಾ, ನಂಗೆ ಶೀತ ಆಗಿದೆ.
ಹಾ, ನನ್ನ ನೋಡ್ಬಾರ್ದು. ಕಲ್ ಕಲ್ ಏನು ಆಗಲ್ಲ, ಗಟ್ಟಿ ಇರ್ಬೇಕು.
ಜ್ವರಕ್ಕೆಲ್ಲ ಯಾರಾದ್ರೂ ಹೆದರ್ತಾರ? ಏನು ಆಗಲ್ಲ, ಗಟ್ಟಿ ಇರ್ಬೇಕು.
ಹಾ, ಏ ಇವನಪ್ಪ ಶೀತ ಜ್ವರಕ್ಕೆ ಯಾರಾದ್ರೂ ಹೆದರ್ತಾರ?
ಇವನೊಬ್ಬ ಶೀತ ಜ್ವರಕ್ಕೆ ಯಾರಾದ್ರೂ ಹೆದರ್ತಾರ? ಏನಾಗಲ್ಲ, ಗಟ್ಟಿಯಾಗಿರ್ಬೇಕು.
ಕಿವಿಗೆ ಹತ್ತಿ ಇಟ್ಕೊಂಡ್ ಬಾ.
ಕಿವಿಗೆ ಹತ್ತಿ ಇಟ್ಕೊಂಡ್ ಬಾ.
ಆದ್ರೆ ಹೇಳು, ಇಲ್ಲಾಂದ್ರೆ ಆಮೇಲೆ ತೆಗಿಯೋಣ. ರೆಡಿ ಸರ್, ಫಾಸ್ಟ್ ಆಗಿ.
ಈಗೇನೋ ನೀನ್ ಬರ್ತೀಯ ಇಲ್ವಾ?
ಜೋರು ಜೋರು. ಏ ಈಗೇನಾ ನೀನ್ ಬರ್ತೀಯಾ ಇಲ್ವಾ? ಸ್ವಲ್ಪ ಮುಂದೆ ಹೋಗು.
ಏಯ್, ಈಗೇನೋ ನೀನ್ ಬರ್ತೀಯ ಇಲ್ವಾ?
ಅಲ್ಲಿ ಕೂತಲ್ಲಿಂದಾನೆ. ನಾವಿಬ್ರು ಇಲ್ಲ, ನೀನ್ ಬರಲ್ಲ ಅಂದ್ರೆ ನಾವಿಬ್ರು ಹೋಗ್ ಬರ್ತೀವಿ.
ನೀನ್ ಬರಲ್ಲ ಅಂದ್ರೆ ನಾವಿಬ್ರು ಹೋಗ್ ಬರ್ತೀವಿ.
ನೋಡಲ್ಲಿ ಬೆಟ್ಟ ನೋಡಲ್ಲಿ ಹನುಮಗಿರಿ ಬೆಟ್ಟ ಕಾಣ್ತಿದೆ.
ನೋಡಲ್ಲಿ ಹನುಮಗಿರಿ ಬೆಟ್ಟ ಕಾಣ್ತಿದೆ.
ಇಲ್ಲಿಂದ ವಾಕೇಬಲ್ ಡಿಸ್ಟೆನ್ಸ್ ಕಣೋ.
ಇಲ್ಲಿಂದ
ಇಲ್ಲಿಂದ ಅಲ್ಲೇ ನೋಡ್ಬೇಕು ಜಾಸ್ತಿ, ಕ್ಯಾಮ್ರಾ ಕಡೆ. ವಾಕೇಬಲ್ ಡಿಸ್ಟೆನ್ಸ್ ಕಣೋ.
ವಾಕೇಬಲ್ ಡಿಸ್ಟೆನ್ಸ್ ಕಣ.
ಹಾ, ಈಗೇನಾ ನೀನ್ ಬರ್ತೀಯಾ ಇಲ್ವಾ? ಜಗಳಾಡು.
ಈಗೇನೋ ನೀನ್ ಬರ್ತೀಯ ಇಲ್ವಾ?
ನೀನ್ ಬರಲ್ಲ ಅಂದ್ರೆ ನಾವಿಬ್ರೇ ಹೋಗ್ ಬರ್ತೀವಿ.
ನೀನ್ ಬರಲ್ಲ ಅಂದ್ರೆ ನಾವಿಬ್ರು ಹೋಗ್ ಬರ್ತೀವಿ.
ನೋಡಲ್ಲಿ ದೊಡ್ಡದು ಕಣ್ಣು ಮಾಡು
ನೋಡಲ್ಲಿ ನೋಡಲ್ಲಿ ಹನುಮಗಿರಿ ಬೆಟ್ಟ ಕಾಣಿಸ್ತಿದೆ.
ಕಾಣಿಸ್ತಿದೆ. ಇಲ್ಲಿಂದ ವಾಕೇಬಲ್ ಡಿಸ್ಟೆನ್ಸ್.
ಇಲ್ಲಿಂದ ವಾಕಬಲ್ ಡಿಸ್ಟೆನ್ಸ್.
ಹೇಳು ಪುಟ್ಟ, ಹೇಳು. ಈಗೇನು?
ಈಗೇನು ನೀನ್ ಬರ್ತೀಯ ಇಲ್ವಾ? ನೀನ್ ಬರಲ್ಲ ಅಂದ್ರೆ ನಾವಿಬ್ರು ಹೋಗ್ ಬರ್ತೀವಿ. ಅಲ್ಲಿ ನೋಡು, ಹನುಮಗಿರಿ ಬೆಟ್ಟ ಕಾಣಿಸ್ತಾ ಇದೆ. ಇಲ್ಲಿಂದ ವಾಕಬಲ್ ಡಿಸ್ಟೆನ್ಸ್ ಕಣ.
ಹಾ, ರೆಡಿ ಪುಟ್ಟ. ಸ್ವಲ್ಪ ಕಣ್ಣು ಹಿಂಗೆ ಇದು ಹಿಸುಕ್ಬೇಡ, ಮುಖ ಎಲ್ಲ ಆಮೇಲೆ ಹಿಂಗಾಗುತ್ತೆ.
ನಿಂಗ್ ಸೈಕಲ್ ಬರುತ್ತಲ್ವಾ?
ಇವಳ ಹತ್ರನೂ ಇದೆ.
ಇವಳ ಹತ್ರನೂ ಇದೆ.
ನೀನು ಸೈಕಲ್ ಅಲ್ಲ,
ಸೈಕಲ್ ಅಲ್ಲ,
ಅಲ್ಲೆಲ್ಲ ಜಲ್ಲಿ ಕಲ್ಲುಗಳಿರುತ್ತೆ.
ಅಲ್ಲೆಲ್ಲ ಜಲ್ಲಿ ಕಲ್ಗರೆ ಇರುತ್ತೆ.
ಚಪ್ಪಲಿ ಸರಿಯಾಗಿ ಹಾಕೋ, ಸರಿಯಾಗಿ ನಿಂತ್ಕೋ. ಹಾ, ಸೈಕಲ್ ಅಲ್ಲ,
ಹಾ, ಸೈಕಲ್ ಅಲ್ಲ.
ಕಣ್ಣು ನೋಡು,
ಹಾ, ಸೈಕಲ್ ಅಲ್ಲ,
ಅಲ್ಲೆಲ್ಲ ಜಲ್ಲಿ ಕಲ್ಲುಗಳಿರುತ್ತೆ.
ಅಲ್ಲೆಲ್ಲ ಜಲ್ಲಿ ಕಲ್ಗರೆ ಇರುತ್ತೆ.
ಸೈಕಲ್ ಹೇಗೆ ಹತ್ತುತ್ತೆ?
ಸೈಕಲ್ ಹೇಗ್ ಹತ್ತತ್ತೆ?
ಹಾ, ಆಗಲ್ಲ.
ಹಾಗಲ್ಲ.
ಹಾ, ರೆಡಿ ಮಾಡು, ಪ್ರಾಕ್ಟೀಸ್ ಮಾಡು ನಿಹಾಲ್ ಫಸ್ಟ್. ಸೈಕಲ್ ಹೋಗೋಣವಾ?
ಹಾ, ಸೈಕಲ್ ತಗೊಂಡು ಹೋಗೋಣವಾ? ನಿಂಗ್ ಸೈಕಲ್ ಬರುತ್ತೆ ತಾನೆ? ಇವಳ ಹತ್ರನೂ ಸೈಕಲ್ ಐತೆ.
ಇದೆ ಇದೆ ಇದೆ.
ಇದೆ.
ಸೈಕಲ್ ಅಲ್ಲ, ಅಲ್ಲೆಲ್ಲ ಜಲ್ಲಿ ಕಲ್ಲುಗಳಿರುತ್ತೆ.
ಸೈಕಲ್ ಅಲ್ಲ, ಅಲ್ಲೆಲ್ಲ ಜಲ್ಲಿ ಕಲ್ಗರೆ ಇರುತ್ತೆ.
ಸೈಕಲ್ ಹೇಗೆ ಹತ್ತುತ್ತೆ?
ಸೈಕಲ್ ಹೇಗ್ ಹತ್ತತ್ತೆ?
ಆಗಲ್ಲಪ್ಪ.
ಆಗಲ್ಲಪ್ಪ.
ಹೇಳ್ಕೊ, ಕೈ ಬಿಡು, ಕೈ ಬಿಡು ತಾತ, ಕೈ ಬಿಡು. ಆ ಪ್ರಾಕ್ಟೀಸ್ ಮಾಡು. ಸೈಕಲ್ ಅಲ್ಲ ನಿಂದೆ.
ಸೈಕಲ್ ಅಲ್ಲ,
ಹಾ, ಅಲ್ಲೆಲ್ಲ ಜಲ್ಲಿ ಕಲ್ಲುಗಳಿರುತ್ತೆ.
ಅಲ್ಲೆಲ್ಲ ಜಲ್ಲಿ ಕಲ್ಗಳು ಇರುತ್ತೆ.
ಸೈಕಲ್ ಹೇಗೆ ಹತ್ತುತ್ತೆ?
ಸೈಕಲ್ ಹೆಂಗ್ ಹೇಗ್ ಹತ್ತತ್ತೆ?
ಅಲ್ಲಿ ನೋಡ್ಬಾರ್ದು. ರೆಡಿ, ಹೇಳ್ಕೊ, ಪ್ರಾಕ್ಟೀಸ್ ಮಾಡು, ಪ್ರಾಕ್ಟೀಸ್ ಮಾಡು. ಸೈಕಲ್ ಅಲ್ಲ, ಸರಿಯಾಗಿ.
ಸೈಕಲ್ ಅಲ್ಲ, ಅಲ್ಲೆಲ್ಲ ಜಲಕಲ್ಗಳು ಇರುತ್ತೆ.
ಹಾ, ಚಪ್ಪಲಿ ಹಾಕೋ, ಹಂಗೆ ಬಿಚ್ಚಬಾರ್ದು. 50 ಸರಿ ಚೆನ್ನಾಗಿ ಕಾಣಲ್ಲ. ಇಲ್ಲ, ಚಪ್ಪಲಿ ಹಾಕಕ್ ಬಿಡಲ್ಲ ನಾನು. ಹಂಗೆ ಹಿಂಗೆ ಬಿಚ್ಕೊಂಡು ಹಿಂಗೆ ಮಾಡಿಲ್ಲ ಮಾಡಬಾರ್ದು. ಕೈ ಬಿಡು ತಾತ. ಸೈಕಲ್ ಅಲ್ಲ, ಅಲ್ಲೆಲ್ಲ ಜಲ್ಲಿ ಕಲ್ಲುಗಳಿರುತ್ತೆ.
ಸೈಕಲ್ ಅಲ್ಲ, ಅಲ್ಲೆಲ್ಲ ಜಲಕಲ್ಗಳು ಇರುತ್ತೆ.
ಸೈಕಲ್ ಹೇಗೆ ಹತ್ತುತ್ತೆ?
ಸೈಕಲ್ ಹೇಗ್ ಹತ್ತತ್ತೆ?
ಹಾ, ಅಷ್ಟೇ. Ready sir.
ಸಡನ್ ಆಗಿ ಇವಳ ಹತ್ರನೇ ಸೈಕಲ್ ಇದೆ.
ಇವಳ ಹತ್ರನೂ ಸೈಕಲ್ ಇದೆ.
ನೀನು ಆ ಸೈಕಲ್ ಅಲ್ಲ,
ಸೈಕಲ್ ಅಲ್ಲ, ಅಲ್ಲೆಲ್ಲ ಜಲ್ಲ ಕಲ್ಗಾಲ ಇರತ್ತೆ. ಸೈಕಲ್ ಹೇಗ್ ಹತ್ತದ್ದು?
ಹತ್ತೋದು ಹಿಂಗ ಸೈಕಲ್ ಹೇಗೆ ಹತ್ತುತ್ತೆ?
ಸೈಕಲ್ ಹೇಗ್ ಹತ್ತತ್ತೆ?
ಹಾ, ನೋಡ್ತಾ ಇರೋ ನನ್ನ. ರೆಡಿ ಸರ್, ಇಬ್ರು ದುಡ್ಡು ಶಾರ್ಟ್ ಇಟ್ಟು ಬೇಡ.
ರೋಲಿಂಗ್.
ಆಕ್ಷನ್.
ನನ್ ಕೈಯಲ್ಲಾಗ
ಆಗಲ್ಲಪ್ಪ, ಕಣ್ಣು ನೋಡು. ಆಕ್ಷನ್.
ನನ್ ಕೈಯಲ್ಲಾಗಲ್ಲ,
ಆಕ್ಷನ್ ಮೇಲೆ ತಗೋಬೇಡ, ಕಣ್ಣು ನೋಡು. ಆಕ್ಷನ್.
ನನ್ ಕೈಯಲ್ಲಾಗಲ್ಲ ಅಪ್ಪ, ಬೇಕಂದ್ರೆ ನಡ್ಕೊಂಡು ಹೋಗೋಣ.
ಮನೇಲಿ ಹೇಳೋದೇ ಬೇಡ, ಕಣ್ಣು ನೋಡು. ಆಕ್ಷನ್.
ಮನೇಲಿ ಹೇಳೋದೇ ಬೇಡ.
ಆ ಯಾಕೆ ಹೇಳು, ಇಲ್ಲಿಂದಲೇ ಬಂದ್ಬಿಡು. ನನ್ನ ಕೈಲಾಗಲ್ಲಪ್ಪ, ಅಲ್ಲೆಲ್ಲ ನೋಡ್ಬಾರ್ದು, ಕಣ್ಣು ಮಾತ್ರ ಐಸ್ ನೋಡು. ಆಕ್ಷನ್.
ನನ್ ಕೈಯಲ್ಲಾಗಲ್ಲಪ್ಪ, ಬೇಕಂದ್ರೆ
Ready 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 ready, one more. ನೀಟಾಗಿ ಹೇಳು. ನನ್ನ ಕೈಲಾಗಲ್ಲಪ್ಪ, ಬೇಕಾದ್ರೆ ನಡ್ಕೊಂಡು ಹೋಗೋಣ. ಆಕ್ಷನ್. ನನ್ನ ಕೈಲಾಗಲ್ಲಪ್ಪ, ಕಣ್ಣು ನೋಡು. ಆಕ್ಷನ್.
ನನ್ ಕೈಯಲ್ಲಾಗಲ್ಲಪ್ಪ, ಬೇಕಂದ್ರೆ
ಕಾನ್ಫಿಡೆಂಟ್ ಆಗಿ ಹೇಳು. ಕಾನ್ಫಿಡೆಂಟ್. ನನ್ನ ಕೈ ನನ್ನ ಕಳ್ರ ಥರ ಹೇಳ್ಬೇಡ. ನನ್ನ ಕೈಲಾಗಲ್ಲಪ್ಪ, ಬೇಕಾದ್ರೆ ನಡ್ಕೊಂಡು ಹೋಗೋಣ, ಮನೇಲಿ ಹೇಳೋದೇ ಬೇಡ ಹಾಗೆ. ಆಕ್ಷನ್.
ನನ್ ಕೈಯಲ್ಲಾಗಲ್ಲಪ್ಪ, ಬೇಕಂದ್ರೆ ನಡ್ಕೊಂಡು ಹೋಗೋಣ.
ನೀನು ಯಾಕೆ ಅಮ್ಮನ್ನೆಲ್ಲ ನೋಡ್ತಾ ಇದ್ದೀಯ ಅಲ್ಲಿ? ರೆಡಿ ರೆಡಿ ಮಾಡಲ್ಲ, ಮನೆಗೆ ಹೋಗೋದು ಬೇಡವಾ? ಆಕ್ಷನ್. ನನ್ನ ಕೈಲಾಗಲ್ಲಪ್ಪ. ಆಕ್ಷನ್.
ನನ್ ಕೈಯಲ್ಲಾಗಲ್ಲ ಅಪ್ಪ, ಬೇಕಂದ್ರೆ ನಡ್ಕೊಂಡು ಹೋಗೋಣ. ಮನೇಲಿ ಹೇಳೋದ್ ಬೇಡ.
ಓಕೆ, ಅಲ್ಲೆಲ್ಲ ನೋಡಬಾರ್ದು ಪುಟ್ಟ. ನಾನು ಮನೆಗೆ ಹೋಗಿ ಖುಷಿಯಾಗಿ ಇರಿ, ನಾನು ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರ್ತೀನಿ.
ಇರಿ, ನಾನು ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರ್ತೀನಿ.
ನೀವು ಹೋಗಿ, ನೀವು ಹೋಗಿ ಅಲ್ಲ, ನೀವು ಹೋಗಿ ಥ್ರೋ ಮಾಡು ವಾಯ್ಸ್.
ನೀವು ಹೋಗಿ, ನೀವು ಹೋಗಿ,
ಹಂಗಲ್ಲ, ನೀವು ಹೋಗಿ ಥ್ರೋ ಮಾಡು ವಾಯ್ಸ್.
ನೀವು ಹೋಗಿ,
ಅಳುಗ ಮಾಡು ವಾಯ್ಸ್. ನೀವು ಹೋಗಿಲ್ಲ, ನೀವು ಹೋಗಿ ಖುಷಿಯಾಗಿ.
ನೀವು ಹೋಗಿ, ನೀವು ಹೋಗಿ,
ಕಣ್ಣು ಕಣ್ಣು ದೊಡ್ಡದು ನೋಡು. ನೀವು ಹೋಗಿಲ್ಲ, ನೀವು ಹೋಗಿ ಫಾಸ್ಟ್ ಆಗಿ ವಾಯ್ಸ್ ಬಿಸಾಕು.
ನೀವು ಹೋಗಿ, ನೀವು ಹೋಗಿ,
ಅದಲ್ಲ, ನೀವು ಹೋಗಿ. ನೀನು ಇಷ್ಟೇ ಮಾಡ್ತಿದ್ಯಾ. ನೀವು ಹೋಗಿ, ನೀವು ಹೋಗಿ.
ನೀವು ಹೋಗಿ.
ಹಾ, ಪೂರ್ತಿ ಅದೇ ತರ ಹೇಳು. ಅದೇಗಾಗುತ್ತೆ, ಮನೇಲಿ ಹುಡುಕಿದ್ರೆ ಕಷ್ಟ. ಕಣ್ಣು ಕಣ್ಣು ಇದು ನಿನ್ಗೆ ಮಡಿಸ್ಬೇಡ.
ಅದೇಗಾಗುತ್ತೆ,
ಅದೇಗಾಗುತ್ತೆ, ಮನೇಲಿ ಹುಡುಕಿದ್ರೆ ಕಷ್ಟ.
ಅದೇಗಾಗುತ್ತೆ, ಮನೇಲಿ ಹುಡುಕಿದ್ರೆ ಕಷ್ಟ.
ಅದ್ ನೋಡು, ವಾಲ್ಯೂಮ್ ಡೌನ್ ಮಾಡ್ಬೇಡ, ಜೋರಾಗಿ ಮಾತಾಡು.
ಅದೇಗಾಗುತ್ತೆ, ಮನೇಲಿ ಹುಡುಕಿದ್ರೆ ಕಷ್ಟ.
ಹಾ, ಕಷ್ಟ. ಸರಿ, ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರ್ತೀನಿ ಖುಷಿಯಾಗಿ.
ಸರಿ, ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರ್ತೀನಿ.
ಹಾ, ನೀವು ಹೋಗಿ ಚೇಂಜ್ ಮಾಡ್ಕೊಂಡ್ ಬನ್ನಿ.
ನೀವು ಹೋಗಿ ಚೇಂಜ್ ಮಾಡ್ಕೊಂಡ್ ಬನ್ನಿ.
ಎನರ್ಜಿಯಾಗಿ ಹೇಳು ಪುಟ್ಟ, ಆಗಲ್ಲ, ಜೋರಾಗಿ ಹೇಳು.
ನೀವು ಹೋಗಿ. ಮನೇಲಿ ಹುಡುಕಿದ್ರೆ
ಅದೇಗಾಗುತ್ತೆ ಎಕ್ಸ್ಪ್ರೆಷನ್ ನೋಡ್ತಾ ಇರು. ಆಕ್ಷನ್.
ಅದೇಗಾಗುತ್ತೆ, ಮನೇಲಿ ಹುಡುಕಿದ್ರೆ ಕಷ್ಟ.
ಅಯ್ಯೋ, ನಾನ್ ನಿಂದೇ ನಿನಗಲ್ವಾ, ನಿಂದೇ ಆಕ್ಟಿಂಗ್ ನಿನಗ. ನಾನು ಹೇಳೋದನ್ನ ಕೇಳಿಸ್ಕೊ ಒಂಚೂರು, ಉದ್ಧಾರ ಆಗು. ಅದೇಗಾಗತ್ತೆ, ಮನೇಲಿ ಹುಡುಕಿದ್ರೆ ಕಷ್ಟ. ಕಣ್ಣಿಂದ ಹೇಳು.
ಅದೇಗಾಗುತ್ತೆ, ಮನೇಲಿ ಹುಡುಕಿದ್ರೆ ಕಷ್ಟ.
ಮನೇಲಿ ಹುಡುಕಿದ್ರೆ ಕಷ್ಟ ಅಲ್ಲ, ಮನೇಲಿ ಹುಡುಕಿದ್ರೆ ಕಷ್ಟ. ಹೆಂಗೆ?
ಮನೇಲಿ ಹುಡುಕಿದ್ರೆ ಕಷ್ಟ.
ರೆಡಿ ರೆಡಿ ರೆಡಿ, ನೋಡ್ತಾ ಇರು. ಅದೇಗಾಗತ್ತೆ, ಜೋರಾಗಿ ಮಾತಾಡು, ಕೇಳಿಸ್ತಾ ಇಲ್ಲ. ಅದೇಗಾಗುತ್ತೆ, ಜೋರಾಗಿ ಕಿರ್ಚು. ಆಕ್ಷನ್.
ಅದೇಗಾಗುತ್ತೆ,
ಕೂತ್ಕೋ.
ಆಕ್ಷನ್.
ಅದೇಗಾಗುತ್ತೆ, ಮನೇಲಿ ಹುಡುಕಿದ್ರೆ ಕಷ್ಟ. ನಾನ್ ಮನೆಗೆ
ರೆಡಿ ರೆಡಿ ರೆಡಿ, ಜೋರಾಗಿ ಮಾತಾಡು. ಬೇಗ ಹೋಗಿ ಡ್ರೆಸ್ ಮಾಡೋಷ್ಟ್ರಲ್ಲಿ ಲೇಟ್ ಆಗುತ್ತೆ.
ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡೋಷ್ಟ್ರಲ್ಲಿ ಲೇಟ್ ಆಗುತ್ತೆ.
ಅದೆಲ್ಲ ಬೇಡ, ನೀರು ತಗೊಂಬರೋಣ ಅಷ್ಟೇ.
ಅದೆಲ್ಲ ಬೇಡ, ನೀರೊಂದು ಹೋಗ್ಬರೋಣ ಅಷ್ಟೇ.
ಹೇಳು, ಮನೆಗೆ ಹೋಗಿ ಬರೋಷ್ಟ್ರಲ್ಲಿ ಲೇಟ್ ಆಗುತ್ತೆ.
ಮನೆಗೆ ಹೋಗಿ ಬರೋಷ್ಟ್ರಲ್ಲಿ ಲೇಟ್ ಆಗುತ್ತೆ.
ಅದೆಲ್ಲ ಬೇಡ, ಅದನ್ನ ಫಾಸ್ಟ್ ಇದು ಬರೀ ನೀರು ತಗೊಂಡು ಹೋಗೋಣ ಅಷ್ಟೇ.
ಅದೆಲ್ಲ ಬೇಡ, ಬರೀ ನೀರ್ ತಗೊಂಬರೋಣ ಅಷ್ಟೇ. ಬರೀ ನೀರ್ ತಗೊಂಡು ಹೋಗೋಣ ಅಷ್ಟೇ.
ಜಕ್ಷು ಯಾವ ಲೋಕಲ್ ಇದೆಯಾ? ಯಾವುದೋ ಲೋಕಲ್ ನೋಡ್ತಾ ಇದೆಯಾ? ನೋಡಿ ನೋಡಿ ಮಾತಾಡ್ತಿದ್ದಾನೆ, ರಿಯಾಕ್ಷನ್ ಕೊಡು. ಹೌದೌದು ಹೌದು, ಮನೇಲಿ ಹೇಳಿದ್ರೆ ಬೇಡ ಅಂತಾರೆ. ಜಕ್ಷು ಹಿಂದೆ ಹೌದೌದು ಹೇಳಿದ್ರೆ ಬೇಡ ಅಂತಾರೆ, ನಾವು ಬರ್ತೀವಿ ಅಂತಾರೆ.
ಹೌದೌದು, ಮನೇಲಿ ಹೇಳಿದ್ರೆ ಬೇಡ ಅಂತಾರೆ, ಹೇಳಿದ್ರೆ ಬೇಡ ಅಂತಾರೆ, ನಾವು ಬರ್ತೀವಿ ಅಂತಾರೆ.
ಹೇಳ್ಕೊ. ಹೌದೌದು, ಮನೇಲಿ ಹೇಳಿದ್ರೆ ಕಷ್ಟ, ನಾವು ಬರ್ತೀವಿ ಅಂತಾರೆ.
ಹೌದೌದು, ಮನೇಲಿ ಹೇಳಿದ್ರೆ ಕಷ್ಟ, ನಾವು ಬರ್ತೀವಿ ಅಂತಾರೆ.
ಹಾ ಹೇಳು. ಹೌದು, ಮನೇಲಿ ಹೇಳಿದ್ರೆ ಕಷ್ಟ, ಬೇಡ ಬೇಡ, ಮನೆಗೆ ಬರೋಷ್ಟ್ರಲ್ಲಿ ಲೇಟ್ ಆಗುತ್ತೆ.
ಬೇಡ ಬೇಡ, ಮನೆಗೆ ಹೋಗಿ ಬರೋಷ್ಟ್ರಲ್ಲಿ ಲೇಟ್ ಆಗುತ್ತೆ.
ಅದೆಲ್ಲ
ಅದೆಲ್ಲ ಬೇಡ, ಬರೀ ನೀರ್ ತುಂಬ್ಕೊಂಡು ಹೋಗೋಣ ಅಷ್ಟೇ.
ಹಾ ನಿಂದು ಕೈ ಬಿಡು ಜಕ್ಷು. ಹೌದು, ಮನೇಲಿ ಹೇಳಿದ್ರೆ ಬೇಡ ಅಂತಾರೆ,
ಹೌದು, ಮನೇಲಿ ಹೇಳಿದ್ರೆ ಬೇಡ ಅಂತಾರೆ, ನಾವು ಬರ್ತೀವಿ ಅಂತಾರೆ, ನಾವು ಬರ್ತೀವಿ ಅಂತಾರೆ.
ನಾವು ಬರ್ತೀವಿ ಅಂತಾರೆ. ಅವನಿಗೆ ಹೇಳು ಪಕ್ಕದಲ್ಲಿ. ಹಾ ಹೌದು, ಅವ್ನು ಬೇಡ ಅಂತಾರೆ.
ಮನೇಲಿ ಹೇಳಿದ್ರೆ ಬೇಡ ಅಂತಾರೆ, ಮನೇಲಿ ಹೇಳಿದ್ರೆ ಬೇಡ ಅಂತಾರೆ,
ಕಣ್ಣು ನೋಡಿ, ಎಲ್ಲೆಲ್ಲ ನೋಡ್ಬೇಡ. ಹಾ ಅವನಿಗೆ ಹೇಳು, ನಾವು ಬರ್ತೀವಿ ಅಂತಾರೆ.
ನಾವು ಬರ್ತೀವಿ ಅಂತಾರೆ.
ರೆಡಿ ರೆಡಿ, ಪ್ರಾಕ್ಟೀಸ್ ಮಾಡು. ನೋಡಲ್ಲ, ಅವನು ಪ್ರಾಕ್ಟೀಸ್ ಮಾಡ್ತಿದ್ದಾನೆ. ರೆಡಿ ಸರ್, ನೋಡ್ತಾ ಇರಿ. ಆಕ್ಷನ್.
ಮನೆಗೆ ಹೋಗಿ ಬರೋಷ್ಟ್ರಲ್ಲಿ ಲೇಟ್ ಆಗುತ್ತೆ. ಅದೆಲ್ಲ
ಜಕ್ಷು ಎಲ್ಲಿದ್ಯಾ ಕಣೋ? ಅಲ್ಲಿ ಮಾತಾಡ್ತಾವನೆ, ಮುಖ ನೋಡು ಫಸ್ಟ್, ಇಲ್ಲಿ ನೋಡು ಜಕ್ಷು. ಆಕ್ಷನ್.
ಮನೆಗೆ ಹೋಗಿ ಬರೋಷ್ಟ್ರಲ್ಲಿ ಲೇಟ್ ಆಗುತ್ತೆ.
ಹಂಗೆಲ್ಲ ನೋಡ್ಬೇಡ. ಯಾಕೆ ಆಟಾಡ್ತಿದ್ಯಾ? ಇವಳ ತರ ಮಾಡ್ಬೇಡ, ಡೀಸೆಂಟ್ ಒಳ್ಳೆ ಹುಡುಗ ಆಗ್ಬೇಕು. ರೆಡಿ, ನೋಡ್ತಾ ಇರು. ಆಕ್ಷನ್.
ಮನೆಗೆ ಹೋಗಿ ಬರೋಷ್ಟ್ರಲ್ಲಿ ಲೇಟ್ ಆಗುತ್ತೆ. ಅದೆಲ್ಲ ಬೇಡ, ನೀರ್ ತುಂಬ್ಕೊಂಡ್ ಬರೋಣ ಅಷ್ಟೇ.
ಮನೇಲಿ ಎಲ್ಲಾದ್ರೂ ಬೇಡ ಅಂತಾರೆ, ನಾವು ಬರ್ತೀವಿ ಅಂತಾರೆ.
ಯಾರನ್ನ ನೋಡಿ ಎಲ್ಲೆಲ್ಲಿ ನೋಡಿ ಹೇಳ್ತಾ ಇದ್ದೆ ನೀನು? ನನ್ನನ್ನೆಲ್ಲ ನೋಡ್ಕೊಂಡು ಸಂಭ್ರಮ ಮಾಡ್ತಿದ್ಯಾ ಪುಟ್ಟ? ಹಂಗ್ ಮಾಡ್ಬಾರ್ದು ಕಣೋ, ಕ್ಯಾಮ್ರಾದಲ್ಲೆಲ್ಲ ಗೊತ್ತಾಗುತ್ತೆ. ರೆಡಿ, ಒನ್ ಮೋರ್. ಇಲ್ಲಿ. ಹೌದು, ಮನೇಲಿ ಹೇಳಿದ್ರೆ ಬೇಡ ಅಂತಾರೆ. ನೋಡ್ತಾ ಇರು. ಆಕ್ಷನ್.
ಮನೆಗೆ ಹೋಗಿ ಬರೋಷ್ಟ್ರಲ್ಲಿ ಲೇಟ್ ಆಗುತ್ತೆ. ಅದೆಲ್ಲ ಬೇಡ, ನೀರ್ ತುಂಬ್ಕೊಂಬ ಅಷ್ಟೇ.
ನೋಡು, ಹಂಗೆಲ್ಲ ಮಾಡ್ಬಾರ್ದು, ಕಣ್ಣೆಲ್ಲ. ರೆಡಿ. ಡೈಲಾಗ್ ಎಷ್ಟು ಸರಿ ನೀನು ಹೇಳ್ಕೊಳತ್ತೆ, ನೀನು ಮಾನಿಟರ್ ಮಾಡಲ್ವಲ್ಲ, ಇವತ್ತು ಸರಿ ಹೇಳ್ಕೊಳಲ್ಲ. ಹೌದು, ಮನೇಲಿ ಹೇಳಿದ್ರೆ ಬೇಡ ಅಂತಾರೆ.
ಹೌದು, ಮನೇಲಿ ಹೇಳಿದ್ರೆ ಬೇಡ.
ಎಲ್ಲೆಲ್ಲೋ ನೋಡ್ಬೇಡಮ್ಮ ತಂದೆ.
ಹೌದು ಹೌದು, ಮನೇಲಿ ಹೇಳಿದ್ರೆ ಬೇಡ.
ಅಲ್ಲಿ ಏನ್ ನೋಡ್ತಾ ಇದೆಯಾ ಕಳ್ರ ತರ? ಕಣ್ಣು ನೋಡು, ಅಲ್ಲಿಂದಾನೆ ಹೇಳು.
ಹೌದು
ನೋಡು ಅವನು ಅರ ಯಾಕೆ
ಮನೇಲಿ ಹೇಳಿದ್ರೆ ಬೇಡ ಅಂತಾರೆ.
ಅವನ್ದು ಸಪ್ರೇಟ್ ತೆಗೀರಿ ಸರ್, ಅವ್ನಿಗೆ ಅರ್ಥ ಆಗಲ್ಲ, ನಾವ್ ಇಲ್ಲೇ ಕುತ್ಕೋಬೇಕಾಗತ್ತೆ, ಅವ್ನು ಆಟಾಡ್ತಾ ಇದ್ದಾನೆ. ಆಕ್ಷನ್.
ಹೌದು, ಮನೇಲಿ ಹೇಳಿದ್ರೆ ಬೇಡ.
ಎಲ್ಲೆಲ್ಲ ನೋಡ್ಬೇಡ ಜಕ್ಷು, ಕಾಣಿಸ್ತಾ ಇದೆ ಕ್ಯಾಮ್ರಾದಲ್ಲಿ, ದಯವಿಟ್ಟು ನೋಡ್ಬೇಡ. ಅವನು ಕಣ್ಣು ಬಿಟ್ರೆ ಇಲ್ಲಿ ನೋಡು. ಆಕ್ಷನ್.
ಹೌದು, ಮನೇಲಿ ಹೇಳಿದ್ರೆ ಬೇಡ.
ನೋಡು, ಅಲ್ಲಿ ನೋಡ್ದೆ ಅವ್ರನ್ನ, ನಂಗೆ ಗೊತ್ತಾಗ್ತಿದೆ ಅಲ್ಲ. ಆಕ್ಷನ್ ಆಕ್ಷನ್.
ನಂಗೆ ಡ್ರೆಸ್ ಬೇಡ, ಈ ಡ್ರೆಸ್
ಹಿಂಗ್ ನೋಡು, ಹಿಂಗೆ ಅಗ್ಲ ಮಾಡು. ಆ ನಂಗೆ ಡ್ರೆಸ್ ಬೇಡ, ಚುಚ್ಚುತ್ತೆ.
ನಂಗೆ ಡ್ರೆಸ್ ಬೇಡ, ಚುಚ್ಚುತ್ತೆ. ಮನೆಗೆ ಹೋಗಿ ಪ್ಯಾಂಟ್ ಶರ್ಟ್ ಹಾಕೊಂಡ್ ಬರ್ತೀನಿ.
ಅದು ಖುಷಿ. ಮನೆಗೆ ಹೋಗಿ ಪ್ಯಾಂಟ್ ಶರ್ಟ್ ಹಾಕೊಂಡ್ ಬರ್ತೀನಿ,
ಮನೆಗೆ ಹೋಗಿ ಪ್ಯಾಂಟ್ ಶರ್ಟ್ ಹಾಕೊಂಡ್ ಬರ್ತೀನಿ. ನೀವಿಬ್ರು ಇಲ್ಲೇ ಇರಿ,
ಅದು ಅರ್ಜೆಂಟ್. ನೀವಿಬ್ರು ಇಲ್ಲೇ ಇರಿ, ನಾನು ಬೇಗ ಹೋಗಿ ಬರ್ತೀನಿ.
ನೀವಿಬ್ರು ಇಲ್ಲೇ ಇರಿ, ನಾನು ಬೇಗ ಹೋಗಿ ಬರ್ತೀನಿ.
ದೇಹದಲ್ಲಿ ಆಕ್ಟಿಂಗೇ ಇಲ್ಲಲ್ಲ ನಿಂಗೆ, ಗೊಂಬೆ ತರ ನಿಂತಿದ್ಯಾ. ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊ. ನೀವಿಬ್ರು ಇಲ್ಲೇ ಇರಿ, ಅವಳಿಗೆ ಹೇಳ್ಕೊಡು, ನಿಂಗೆ ಹೇಳ್ಕೊಡ್ತಾರಲ್ಲ ಇವಾಗ ಹೇಳ್ಕೊಡು ಅವನಿಗೆ. ಹಿಂಗೆ ನೀವಿಬ್ರು ಇಲ್ಲೇ ಇರಿ, ನಾನು ಮನೆಗೆ ಹೋಗಿ ಬರ್ತೀನಿ,
ನೀವಿಬ್ರು ಇಲ್ಲೇ ಇರಿ,
ನಾನು ಮನೆಗೆ ಹೋಗಿ ಬರ್ತೀನಿ.
ನಮ್ಮ ಮನೆಗೆ ಹೋಗ್ಬಿಡ್ತೀನಿ.
ನೀವಿಬ್ರು ಇಲ್ಲೇ ಇರಿ, ನಾನು ಮನೆಗೆ ಹೋಗಿ ಬರ್ತೀನಿ.
ದೇಹದಲ್ಲಿ ಹೇಳ್ಕೊಡು, ನಿಂಗೆ ಅವಳು ಹೇಳ್ಕೊಡ್ತಾಳಲ್ಲ.
ನೀವಿಬ್ರು ಇಲ್ಲೇ ಇರಿ,
ನಾನು ಮನೆಗೆ ಹೋಗಿ ಬರ್ತೀನಿ, ಆ ಥರ.
ನಮ್ಮ ಮನೆಗೆ ಹೋಗ್ಬಿಡ್ತೀನಿ.
ನಿಂದು ಇಷ್ಟೇ ಬರ್ತಿದೆ, ದೇಹನು ಬರ್ಬೇಕು ಲೂಸು. ನಾನು ಬೇಗ ಹೋಗಿ ಮನೆಗೆ, ನಾನು ಬೇಗ ಮನೆಗೆ ಹೋಗಿ ಬರ್ತೀನಿ.
ನಾನ್ ಬೇಗ ಮನೆಗೆ ಹೋಗಿದೆ.
ಅಲ್ಲೋಗಿ ನೀನೇನ್ ಸರ್ಕಸ್ ಮಾಡ್ಬೇಕಾ?
ಅಲ್ಲೋಗಿ ನೀನೇನ್ ಸರ್ಕಸ್ ಮಾಡ್ಬೇಕಾ?
ಇಲ್ಲಿ ನೋಡ್ತಾ ಇರು ನನ್ನ ಮಾತಾಡುವಾಗ. ರೆಡಿ? ಅಯ್ಯೋ ಬೇಡ, ಇದ್ರಲ್ಲೇ ಬಾ, ಲೇಟ್ ಆಗುತ್ತೆ.
ಅಯ್ಯೋ ಬೇಡ, ಇದ್ರಲ್ಲೇ ಬಾ, ಲೇಟ್ ಆಗುತ್ತೆ.
ಅಯ್ಯೋ ಬಾ, ಇದ್ರಲ್ಲೇ ಬಾ. ಅಯ್ಯೋ ಬೇಡ, ಇದ್ರಲ್ಲೇ ಬಾ, ಚೆನ್ನಾಗಿರುತ್ತೆ.
ಅಯ್ಯೋ ಅಯ್ಯೋ ಬೇಡ, ಇದ್ರಲ್ಲೇ ಬಾ, ಚೆನ್ನಾಗಿದೆ, ಲೇಟ್ ಆಗುತ್ತೆ.
ಇದ್ರಲ್ಲೇ ಬಾ, ಚೆನ್ನಾಗಿದೆ, ಲೇಟ್ ಆಗುತ್ತೆ. ನೀನೇನ್ ಅಲ್ಲೋಗಿ ಸರ್ಕಸ್ ಮಾಡ್ಬೇಕಾ?
ನೀನ್ ಅಲ್ಲಿ ಹೋಗಿ ಸರ್ಕಸ್ ಮಾಡ್ಬೇಕಾ?
ಹಾ ರೆಡಿ, ಒಂದು ಮಾತ್ರ ತಗೊಳ್ಳಿ ಸರ್. ಹತ್ರ ಬಾ, ಹತ್ರ ಬಾ. ನೀವಿಬ್ರು ಆರಾಮ್ಸೆ ಹೇಳು, ನೀವಿಬ್ರು ಹೀಗೆ ಮಾತಾಡ್ತಿದ್ರೆ ಲೇಟ್ ಆಗತ್ತೆ. ರೆಡಿ?
ನೀವಿಬ್ರು ಹೀಗೆ ಮಾತಾಡ್ತಿದ್ರೆ ಲೇಟ್ ಆಗುತ್ತೆ.
ಕಣ್ಣು ನೋಡ್ಕೊಂಡು ಹೇಳೋ,
ನೀವಿಬ್ರು ಹೀಗೆ ಲೇಟ್,
ಜೋರಾಗಿ ಮಾತಾಡಿ. ಯಾಕೆ ನೀವಿಬ್ರು ಹೀಗೆ ಮಾತಾಡ್ತಿದ್ರೆ ಲೇಟ್ ಆಗತ್ತಪ್ಪ.
ನೀವಿಬ್ರು ಹೀಗೆ ಲೇಟ್ ಮಾತಾಡ್ರೆ,
ಮಾತಾಡ್ತಿದ್ರೆ
ನೀವಿಬ್ರು ಹೀಗೆ ಮಾತಾಡ್ತಿದ್ರೆ ಲೇಟ್ ಆಗತ್ತಪ್ಪ.
ಬಿಸಿಲು ಬರುತ್ತೆ.
ಬಿಸಿಲು ಬರತ್ತೆ.
ಇದು ಡ್ರೆಸ್ ಚೆನ್ನಾಗಿದೆ, ಇದೇ ಇರ್ಲಿ.
ಈ ಡ್ರೆಸ್ ಚೆನ್ನಾಗಿದೆ, ಇದೇ ಇರ್ಲಿ.
ರೆಡಿ ರೆಡಿ. ನೀವಿಬ್ರು ಹೀಗೆ ಮಾತಾಡ್ತಿದ್ರೆ ಅವನನ್ನ ನೋಡ್ತಾ ಇರು. ಆಕ್ಷನ್.
ನೀವಿಬ್ರು ಹಿಂಗೆ ಇದ್ರೆ,
ಎಲ್ಲೆಲ್ಲ ನೋಡ್ಬೇಡ ಜಕ್ಷು, ಯಾಕೆ ಪ್ರಾಣ ತಿಂತೀಯ ಜಕ್ಷು? ಆಕ್ಷನ್.
ನೀವಿಬ್ರು ಹೀಗೆ ಮಾತಾಡ್ತಿದ್ರೆ ಲೇಟ್ ಆಗತ್ತೆ.
ನನ್ನನ್ನೆಲ್ಲಾ ನೋಡ್ತಾನಪ್ಪ ಇವನು, ದೇವ್ರೇ. ನಿನ್ನನ್ನೇ ಆಮೇಲೆ ಅವರಿಬ್ರನ್ನ ಮನೆ ಕಳ್ಸಿ ನೀನ್ ಒಬ್ನೇ ಇರ್ತೀಯ ನೋಡು ಸಂಜೆವರೆಗೂ.
ಅದು ಕನ್ಫ್ಯೂಸ್ ಆಗ್ತದೆ.
ಕನ್ಫ್ಯೂಸ್ ಡೈಲಾಗ್ ಆಗತ್ತೆ, ಮುಖ ಎಲ್ಲ ಕನ್ಫ್ಯೂಸ್ ಆಗತ್ತಾ? ಮುಖ ಇಬ್ರದ್ದು ನೋಡು. ನೀವಿಬ್ರು ಹೀಗೆ ಮಾತಾಡ್ತಿದ್ರೆ ಲೇಟ್ ಆಗತ್ತೆ. ನನ್ನನ್ ಯಾಕೆ ನೋಡ್ತೀಯಾ?
ನೀವಿಬ್ರು ಹೀಗೆ ಮಾತಾಡ್ತಿದ್ರೆ ಲೇಟ್ ಆಗತ್ತೆ. ಬಿಸಿಲು ಬರತ್ತೆ.
ಕರೆಕ್ಟು. ನೀನ್ ಇದೇ ಡ್ರೆಸ್ ಚೆನ್ನಾಗಿದೆ ಬಾ.
ನೀವ್ ಇದೇ ಡ್ರೆಸ್ ಚೆನ್ನಾಗಿದೆ ಬಾ.
ಅಲ್ಲ, ಈ ಡ್ರೆಸ್ ಚೆನ್ನಾಗಿದೆ ಬಾ, ಕಣ್ಣು ನೋಡಿಲ್ಲಿ.
ಈ ಡ್ರೆಸ್ ಚೆನ್ನಾಗಿದೆ ಬಾ.
ನೀವಿಬ್ರು ಅಲ್ಲಿ ನೋಡ್, ದಯವಿಟ್ಟು ನೋಡ್ಬೇಡ ಕಣ. ನಿಹಾಲ್ನ ನೋಡು, ಅವನೆಲ್ಲೂ ನೋಡ್ತಾ ಇಲ್ಲ ನೋಡು ಜಕ್ಷು. ನೀವಿಬ್ರು ಹೀಗೆ ಮಾತಾಡ್ತಿದ್ರೆ ಲೇಟ್ ಆಗುತ್ತೆ. ಇರು ಇರು, ನೋಡ್ತಾ ಇರು, ಮಾತಾಡ್ಕೊಂಡ್ ಬಾ.
ನೀವಿಬ್ರು ಹೀಗೆ.
ಸರಿ, ನಾಳೆನೇ ಹೋಗೋಣ.
ಸರಿ, ನಾಳೆನೆ ಹೋಗೋಣ.
ಇವತ್ತು ಬೇಗ ಊಟ ಮಾಡಿ,
ಇವತ್ತು ಬೇಗ ಊಟ ಮಾಡಿ ಮಲ್ಕೊಳ್ಳೋಣ.
ಹಾ ಬೆಳಿಗ್ಗೆನೆ ಹೋಗೋಣ.
ಬೆಳಿಗ್ಗೆನೆ ಎದ್ದೋಗೋಣ.
ಬೇಕಾದ್ರೆ ಭಾಗ್ಯಕ್ಕನ್ನು ಕರ್ಕೊಂಡು ಹೋಗೋಣ.
ಬೇಕಾದ್ರೆ ಭಾಗ್ಯ ಅಕ್ಕನೂ ಕರ್ಕೊಂಡು ಹೋಗೋಣ.
ಹಾ ಹೋಗು ಪುಟ್ಟ, ಮಾತಾಡ್ಕೊಂಡ್ ಬಾ.